ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ರಕ್ಷಿತಾ ಮಾಡಿದಂಥ ಪ್ಲಾನಿಗೆ ಈಗ ರಾಶಿಕಾ ಪ್ಲಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಆಗುತ್ತೆ, ಯಾಕೆ ಎಲಿಮಿನೇಷನ್ ಆಗ್ತಿದೆ ಅಂದರೆ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲಾನಿಗೆ ಈಗ ರಾಶಿಕಾ ಪ್ಲಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಆಗುತ್ತೆ, ಯಾಕೆ ಎಲಿಮಿನೇಷನ್ ಆಗ್ತಿದೆ ಅಂದರೆ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲಾನಿಗೆ ಈಗ ರಾಶಿಕಾ ಪ್ಲಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಆಗುತ್ತೆ, ಯಾಕೆ ಎಲಿಮಿನೇಷನ್ ಆಗ್ತಿದೆ ಅಂದರೆ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲಾನಿಗೆ ಈಗ ರಾಶಿಕಾ ಪ್ಲ್ಯಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಅಂತ, ಯಾಕೆ ಎಲಿಮಿನೇಷನ್ ಆಗ್ತಿದೆ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲಾನಿಗೆ ಈಗ ರಾಶಿಕಾ ಪ್ಲಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಅಂತ, ಯಾಕೆ ಎಲಿಮಿನೇಷನ್ ಆಗ್ತಿದೆ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲಾನಿಗೆ ಈಗ ರಾಶಿಕಾ ಪ್ಲಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಅಂತ, ಯಾಕೆ ಎಲಿಮಿನೇಷನ್ ಆಗ್ತಿದೆ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲಾನಿಗೆ ಈಗ ರಾಶಿಕಾ ಪ್ಲ್ಯಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಅಂತ, ಯಾಕೆ ಎಲಿಮಿನೇಷನ್ ಆಗ್ತಿದೆ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲ್ಯಾನಿಗೆ ಈಗ ರಾಶಿಕಾ ಪ್ಲ್ಯಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಅಂತ, ಯಾಕೆ ಎಲಿಮಿನೇಷನ್ ಆಗ್ತಿದೆ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲ್ಯಾನಿಗೆ ಈಗ ರಾಶಿಕಾ ಪ್ಲ್ಯಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಅಂತ, ಯಾಕೆ ಎಲಿಮಿನೇಷನ್ ಆಗ್ತಿದೆ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲ್ಯಾನಿಗೆ ಈಗ ರಾಶಿಕಾ ಪ್ಲ್ಯಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದ ನಂತರ ಯಾರ ಹೆಸರು ಹೇಳಲಾಗುತ್ತೋ ಆ ಸದಸ್ಯರು ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅದರಿಂದ ಡೋರ್ ಓಪನ್ ಆಗ್ತಿದ್ದಂಗೆ ರಕ್ಷಿತಾ ಹೆಸರು ಹೇಳ್ತಾರೆ. ಹೇಗೆ ಎಲಿಮಿನೇಷನ್ ಅಂತ, ಯಾಕೆ ಎಲಿಮಿನೇಷನ್ ಆಗ್ತಿದೆ ಅಂತ ರಕ್ಷಿತಾಗೆ ಗೊತ್ತೇ ಆಗ್ತಿಲ್ಲ. ಸದ್ಯ ವೋಟಿಂಗ್ ಕಡಿಮೆ ಬಂದಂಥ ಪರಿಣಾಮವಾಗಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ. ಆದರೆ ಈ ಬಾರಿ ಮೂರನೇ ಬಾರಿ ರಕ್ಷಿತಾ ಒರಿಜಿನಲ್ ಆಗಿ ಎಲಿಮಿನೇಷನ್ ಆಗಿದ್ದಾಳೆ. ಮತ್ತು ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬರಲು ಸಾಧ್ಯವಿಲ್ಲ ಅಂತ ಹೇಳ್ಬೋದು. ನೀವೇನಿತರ ದಯವಿಟ್ಟು ರಕ್ಷಿತಾ ಮಾಡಿದಂಥ ಪ್ಲಾನಿಗೆ ಈಗ ರಾಶಿಕಾ ಪ್ಲಾನಿಂದ ರಕ್ಷಿತಾ ಈಗ ಔಟ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೌದು, ಈಗ ಮಧ್ಯರಾತ್ರಿ ಹೊರ ಬಂದಿದ್ದಾಳೆ. ಈಗ ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಈ ಥರ ರಾಶಿಕಾ ಹೊಡೆದಂಥ ಪರಿಣಾಮ ಒಂದು ಕಾರಣ ಇದ್ದರೆ, ಮತ್ತೊಂದು ಕಡೆ ವೋಟಿಂಗ್ ಕಡಿಮೆ ಬಂದಿದೆ ಅಂತ ಹೇಳಿ ಸೊ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಈಗ ರಕ್ಷಿತಾ ಹೊರ ಬಂದಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇನ್ನೊಂದು ಕಡೆ ಈ ಫಿನಾಲೆ ವೀಕಿಗೆ ಮೊದಲನೇ ಟಿಕೆಟ್ ಹೋರಾಟದಲ್ಲಿ ಇಡೀ ಮನೆ ಮಂದಿ ಇದ್ದರೆ, ಮತ್ತೊಂದು ಕಡೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಊಹೆಗೂ ಕೂಡ ಮೀರಿದ್ದು ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ದಂಗೆ ಇಲ್ಲಿ ಯಾವುದೂ ಒಂದು ಸಣ್ಣ ಸುಳಿವು ಕೂಡ ಕೊಡದಲ್ಲೇ ಮಧ್ಯರಾತ್ರಿ ಎಲ್ಲರನ್ನು ಎಬ್ಬರಿಸಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲೋ ರೀತಿ ಹೇಳ್ತಾರೆ. ತದನಂತರ ಡೋರ್ ಓಪನ್ ಆಗುವ.